ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಇವತ್ತಿನ ಕಾನ್ಸೆಪ್ಟ್ ಹೇಳೋಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಹೊಸದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ವೀಕ್ಷಿಸಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಷಯ ಶುರು ಮಾಡೋಣ ಸ್ನೇಹಿತರೆ, ಬನ್ನಿ. ಹಾಯ್ ಸ್ನೇಹಿತರೆ, ಇವಾಗ ಏನು K S R T C document verification ನಡೀತಾ ಇದೆಯೋ ಡ್ರೈವರ್ ಕಮ್ ಕಂಡಕ್ಟರ್ದು ಸ್ನೇಹಿತರೆ, ಅದು ನೆಕ್ಸ್ಟ್ ಮಂತು ಜುಲೈ ಹತ್ತನೇ ತಾರೀಕೊಳಗೆ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಮುಗಿಯುವ ಸಾಧ್ಯತೆ ಇದೆ ಸ್ನೇಹಿತರೆ. ಇನ್ನೂ ಯಾರ್ಯಾವುದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿಲ್ಲ, ದಯವಿಟ್ಟು ನಿಮ್ಮ ಡಾಕ್ಯುಮೆಂಟ್ಸನ್ನು ಕರೆಕ್ಟಾಗಿ ಮಾಡಿಸ್ಕೊಂಡು ಹೋಗಿ ಅಂತ ಹೇಳೋಕ್ಕೆ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರ್ದು ಮುಗಿದಿಲ್ವೋ ಡಾಕ್ಯುಮೆಂಟ್ ವೆರಿಫಿಕೇಷನ್ನು, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡೋಗಿ. Main conductor licence, driving licence ಅಂತೂ ಕರೆಕ್ಟಾಗಿ ಪರ್ಫೆಕ್ಟ್ಲಿ ಇಟ್ಕೊಂಡೋಗಿ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾರನ್ನೂ ಕೂಡ ಇನ್ನೊಮ್ಮೆ ಅರ್ಥ ಮಾಡ್ಕೊಳ್ಳಿ, ಯಾರನ್ನೂ ಕೂಡ ಯಾ ನಿಮ್ಮನ್ನು ಕಿತ್ತಿ ಏ ನಿಂದು ರಿಜೆಕ್ಟ್ ಆಯಿತು ಹೋಗು ಅಂತ ಯಾರನ್ನೂ ಕೂಡ ಹೇಳ್ತಾ ಇಲ್ಲ. ಇದು ಯಾರಿಗೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇನ್ನೂ K S R T C verification ಯಾರ್ದು ಮುಗ್ದಿಲ್ವೋ ಅವ್ರಿಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಕೇಳಿಸ್ಕೊಳ್ಳಿ, ವಿಡಿಯೋನ ಪೂರ್ತಿ ನೋಡಿ. ಡ್ರೈವರ್ ಕಮ್ ಕಂಡಕ್ಟರ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನು ನಡೀತಾ ಇದೆ, ಯಾರನ್ನೂ ಕೂಡ ನಿಮ್ಮದು ಡಾಕ್ಯುಮೆಂಟ್ ಸರಿಯಿಲ್ಲ, ನಿಮ್ಮದು ಡ್ರೈವಿಂಗ್ ಲೈಸೆನ್ಸ್ ಸರಿಯಿಲ್ಲ ಅಂತ ಯಾರನ್ನೂ ಕೂಡ ಮೊದಲನೇ ಮೊದಲನೇಟ್ಕೆನೆ ಕಿತ್ತಿ ಆಗ್ತಾ ಇಲ್ಲ, ಅಂದರೆ ರಿಜೆಕ್ಟ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಎಲ್ರಿಗೂ ನೋಡಪ್ಪ ಮಾಡಿಸ್ಕೊಂಬ, ನೆಕ್ಸ್ಟ್ ಮತ್ತು ನಿಮಗೆ ಮೆಸೇಜ್ ಮಾಡ್ತೀವಿ, ಆ ಡೇಟಲ್ಲಿ ಬನ್ನಿ, ಮೂರು ದಿನ ಅವಕಾಶ ಇರ್ತದೆ, ಆ ಡೇಟಲ್ಲಿ ಬನ್ನಿ ನಿಮಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾರು ಕೂಡ ಆತಂಕ ಪಡಬೇಡಿ, ಯಾರು ಕೂಡ ಗಾಬರಿ ಪಡಬೇಡಿ. ಏನಕ್ಕೆ ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಎಷ್ಟೋ ಜನ ಸರ್ ನನ್ನ ಡಿ ಎಲ್ ಸರಿ ಇಲ್ಲ ಅಂತ ಕಳಿಸ್ಬಿಟ್ಟಿದ್ದಾರೆ ಸರ್, ನಂದು ಕಂಡಕ್ಟರ್ ಲೈಸೆನ್ಸ್ ಸರಿ ಇಲ್ಲ ಅಂತ ಕಳಿಸ್ಬಿಟ್ಟಿದ್ದಾರೆ ಕಳಿಸ್ಬಿಟ್ಟಿದ್ದಾರೆ ಸರ್ ಅಂತ ಹೇಳ್ತಾ ಇದ್ದಾರೆ. ಯಾರು ಕೂಡ ಗಾಬರಿ ಆಗ್ಬೇಡಿ, ಎಲ್ರಿಗೂ ಇನ್ನೊಂದು ಅವಕಾಶ ಇದೆ. ನೋಡಿ ಅಲ್ಲಿ ಹೈಟಲ್ಲೂ ಕೂಡ ನೋಡಿ, ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಹೈಟಲ್ಲೂ ಕೂಡ ನಿಮ್ಮ ಸಮಥಿಂಗ್ ಇದ್ದರೆ ಅವ್ರನ್ನ ಕೂರಿಸ್ಬಿಟ್ಟು ಲಾಸ್ಟಲ್ಲಿ ಅವ್ರಿಗೂ ಕೂಡ ಅವಕಾಶ ಕರೆಕ್ಟಾಗಿ ಸ್ಕೇಲ್ ಇಟ್ಟು ಡಾಕ್ಟ್ರು ಪರೀಕ್ಷೆ ಮಾಡಿ ಕ್ವಾಲಿಫೈಡ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಯಾರನ್ನೂ ಕೂಡ ಏ ನಿಂದು ಡಾಕ್ಯುಮೆಂಟ್ ಸರಿ ಇಲ್ಲ, ನಿಂದು ರಿಜೆಕ್ಟೆಡ್ ಅಂತ, ರಿಜೆಕ್ಟೆಡ್ ಕ್ಯಾಂಡಿಡೇಟ್ ಅಂತ ಯಾರನ್ನೂ ಕೂಡ ರಿಜೆಕ್ಟೇ ಮಾಡ್ತಾ ಇಲ್ಲ ಸ್ನೇಹಿತರೆ. ಯಾರು ಕೂಡ ಗಾಬರಿ ಆಗಬೇಡಿ, ಆತಂಕ ಪಡಬೇಡಿ. ಯಾರ್ದು ಡಿ ಎಲ್ ಸರಿ ಇಲ್ಲ, ಕೆಲವ್ರದ್ದು ಏನಾಗಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಕೆಲವ್ರದ್ದು ಟ್ರಾನ್ಸ್ ಅಂತ ಬಂದಿಲ್ಲ, ಡಿ ಎಲ್ ಅಲ್ಲಿ ಪಿ ಎಸ್ ಪಿ ಬಸ್ ಅಂತ ಮಾತ್ರ ಇರುತ್ತೆ, ಅದನ್ನು ಇವಾಗಲೇ ಸರಿ ಮಾಡಿಸ್ಕೊಳ್ಳಿ. ಡಿ ಎಲ್ ಅಲ್ಲಿ ಪಿ ಎಸ್ ಪಿ ಬಸ್ ಅಂತ ಇರುತ್ತೆ, ಬ ಇದು ನಿಮ್ದು ಡಿ ಎಲ್ ರನ್ನಿಂಗೇ ಇರುತ್ತೆ, ಎಕ್ಸ್ಪೈರಿ ಆಗಿರಲ್ಲ, ಅದು ಟ್ರಾನ್ಸ್ ಅಂತ ಆಗಬೇಕು, ಅರ್ಥ ಮಾಡ್ಕೊಳ್ಳಿ. ಆಗಿದ್ದರೆ ಇವಾಗ ಯಾವ ಆ ಥರ ಯಾರ್ದಾರು ಡಿ ಎಲ್ ಇದ್ದರೆ ಇವಾಗಲೇ ಇಮ್ಮಿಡಿಯೇಟ್ ನಿಮ್ಮ ಆರ್ ಟಿ ಒ ಹೋಗಿ ಖಂಡಿತ ಡಿ ಎಲ್ನ ಸರಿ ಮಾಡಿಸ್ಕೊಳ್ಳಿ, ನಿಮಗೆ ಖಂಡಿತ ಸಕ್ಸಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತು ನಾನು ಹೇಳ್ದಾಗೆ ಯಾರನ್ನೂ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಷನ್ ರಿಜೆಕ್ಟ್ ಮಾಡ್ತಾ ಇಲ್ಲ, ಇನ್ನೊಂದು ಅವಕಾಶನ ಕೊಡ್ತಾರೆ. ಹೈಟು ಸಮಥಿಂಗಲ್ಲಿ ಇದ್ದವ್ರನ್ನೂ ಕೂಡ ನೋಡಿ, ವೆಯ್ಟ್ ಇಲ್ಲ ಅಂತ ಹೇಳಿದ್ರೆ ರಿಜೆಕ್ಟ್ ಮಾಡ್ಬಿಡ್ತಾರೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ, ವೆಯ್ಟು ನೋಡಿ ಐವತ್ತೈದು ಕೆ ಜಿ ಕಂಪಲ್ಸರಿ ಇರಲೇಬೇಕು. ನೀವೇನಾದರೂ ಐವತ್ಮೂರು, ಐವತ್ತೆರಡು, ಐವತ್ನಾಲ್ಕು ಇದ್ರೂ ಕೂಡ ರಿಜೆಕ್ಟ್ ಆಗುವ ಚಾನ್ಸಸ್ ಇದೆ. ಆದರೆ ನಿಮ್ಮ ಎತ್ತರದಲ್ಲಿ ಏನಾದರೂ ಸಮಥಿಂಗ್ ಇದ್ದರೆ ಅವ್ರನ್ನ ಡಾಕ್ಟ್ರ್ ಮುಖಾಂತರ ಸ್ಕೇಲ್ ಇಟ್ಟು ಡಾಕ್ಟ್ರನ್ನ ಕರೆಸಿ ಒಂದು ಅವಕಾಶ ಇನ್ನೊಂದು ಅಲ್ಲೇ ಅವತ್ತಿನ ದಿನನೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನು ಹೋಗಿರ್ತೀರ ನೀವು, ಅವತ್ತಿನ ದಿನನೇ ಲಾಸ್ಟಲ್ಲಿ ಡಾಕ್ಟ್ರನ್ನ ಕರೆಸಿ ಸಮಥಿಂಗಲ್ಲಿ ನೋಡಿ ಕರೆಕ್ಟ್ ಇವನು ಇದಾನ ಇಲ್ವಾ ಅಂತ ಪರೀಕ್ಷೆ ಮಾಡಿ ನಿಮಗೆ ಅವಕಾಶನ ಕೊಡ್ತಾರೆ ಸ್ನೇಹಿತರೆ. ಯಾರು ಕೂಡ ಅಂತ ಬಿಟ್ಬಿಟ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದರೂ ಕೂಡ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ದಿನ ನಿಮ್ಮದು ಅದಿಲ್ಲ ಇದಿಲ್ಲ ಸರಿ ಅಂತ ಕಳಿಸ್ತಾರೆ, ಮಾಡಿಸ್ಕೊಬನ್ನಿ ಅಂತ ಇನ್ನೊಂದು ಚಾನ್ಸ್ ಕೊಡ್ತಾರೆ. ಆ ಡೇಟಲ್ಲಿ ಮುಂದಿನ ತಿಂಗಳಲ್ಲಿ ಆಲ್ಮೋಸ್ಟ್ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಇನ್ನು ಮೂರು ದಿನದಲ್ಲಿ ಫೇಲ್ ಆಗಿರೋರು ಡಾಕ್ಯುಮೆಂಟ್ಸ್ ಯಾರ್ದು ಸರಿ ಇಲ್ಲ ಅಂತ ಮನೆಗೆ ಹೋಗಿದ್ದೀರಾ, ಸರಿ ಮಾಡಿಸ್ಕೊಂಬರ್ಲಿಕ್ಕೆ ಅವ್ರಿಗೆ ಮುಂದಿನ ತಿಂಗಳು ಖಂಡಿತ ಅವಕಾಶ ಕೊಡ್ತಾರೆ ಮೂರು ದಿನ. ಅಷ್ಟರೊಳಗೆ ಸ್ನೇಹಿತರೆ ಮಾಡಿಸ್ಕೊಳ್ಳಿ, ಯಾರು ಕೂಡ ಗಾಬರಿ ಆಗಬೇಡಿ. ಆಲ್ಮೋಸ್ಟು ನೆಕ್ಸ್ಟ್ ಮಂತು ಜುಲೈ ಹತ್ತನೇ ತಾರೀಕೊಳಗೆ ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿಯುವ ಸಾಧ್ಯತೆ ಇದೆ. ಜುಲೈ ತಿಂಗಳಲ್ಲೇ ಏನು ಕೇಸ್ ಹಿಡಿದು ಟ್ರ್ಯಾಕು ಇಂಟರ್ವ್ಯೂ ನಡೆಯುವ ಚಾನ್ಸಸ್ ಇದೆ. ಅದನ್ನು ನಾನು ಯಾವ ಡೇಟು ಅಂತ ಹೇಳಲ್ಲ, ಅದನ್ನು ಮುಂದಿನ ದಿನಗಳಲ್ಲಿ ಕನ್ಫರ್ಮ್ ಮಾಡಿಕೊಂಡು ನಿಮಗೆ ಡೇಟ್ ತಿಳಿಸ್ತೀನಿ. ನನ್ನ ವೀಡಿಯೋಗೋಸ್ಕರ ನನ್ನ ವೀಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಖಂಡಿತ ಖಂಡಿತ ನಿಮಗೆಲ್ಲ ಹೆಲ್ಪ್ ಮಾಡ್ತೀನಿ. ಎಲ್ಲೆಲ್ಲಿ ಟ್ರ್ಯಾಕ್ ಇದೆ, ಹೊಸ್ದಾಗೂ ಕೂಡ ಈಗ ಚಿಕ್ಕಮಗಳೂರು ಕೂಡ ಟ್ರ್ಯಾಕ್ ಸ್ಟಾರ್ಟ್ ಆಗಿದೆ, ತುಂಬ ಕಡೆ ಟ್ರ್ಯಾಕ್ ಸ್ಟಾರ್ಟ್ ಆಗ್ತಾದೆ. ನೀವು ಎಲ್ಲೂ ಕೂಡ ಎಲ್ಲೂ ಬೇಕಾದ್ರೆ ನೀವು ಯಾರ್ಯಾರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಪಾಸ್ ಆಗಿದ್ದೀರಾ ಎಲ್ಲ ಕಡೆ ನೀವು ಡಾಗ್ ಇದು ನೀವು ತರಬೇತಿನ ಪಡ್ಕೋಬೋದು. ಡ್ರೈವಿಂಗ್ ತರಬೇತಿನ ಪಡ್ಕೊಂಡು ಖಂಡಿತ ಇಂಟರ್ವ್ಯೂನ ಅಟೆಂಡ್ ಮಾಡಿದ್ಯಾ ಅದಲ್ಲಿ ಖಂಡಿತ ಸಕ್ಸಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳಲಿಕ್ಕೆ ವಿಡಿಯೋ ಮುಖಾಂತರ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ನಿಮಗೆ ಕಿವಿ ಮಾತು, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಬೇಡ, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಬೇಡ. ಏನಕ್ಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡಿ, ಕೆಲವರು ಎಲ್ಬೋರ್ಡ್ ಇರ್ತೀರಾ, ಕಾರ್ ಓಡಿಸ್ಕೊಂಡಿರ್ತೀರಾ, ಗ್ಯಾಪ್ ಬಿಟ್ಟಿರ್ತೀರಾ, ಕಾರ್ ಓಡಿಸ್ತಾ ಇರ್ತೀರಾ, ಕೆಲವ್ರಿಗೆ ಗಾಡಿ ಓಡ್ಸೋಕೆ ಬರುತ್ತೆ, ಆದರೆ ಬೇರೆ ಬೇರೆ ಕೆಲಸ ಮಾಡ್ತಾ ಇರ್ತೀರಾ. ದಯವಿಟ್ಟು ಈ ಒಂದು ಹಂತದಲ್ಲಿ ನೀವು ಡ್ರೈವಿಂಗ್ ಟಚ್ಚಲ್ಲಿದ್ದರೆ ಒಳ್ಳೆಯದು. ಯಾವ್ದಾದ್ರು ಓಡಿಸಿ, ನೀವು ಟಾಟಾ ಏಸಿ ಏನಾದರೂ ಓಡಿಸಿ, ಗೂಡ್ಸ್ ಅಶೋಕ್ ಲೇಲ್ಯಾಂಡ್ ಗೂಡ್ಸ್ನಾರು ಓಡಿಸಿ, ಇಲ್ಲ ಕಾರಾದರೂ ಓಡಿಸಿ, ಅಟ್ಲೀಸ್ಟು ನೀವೊಂದು ರನ್ನಿಂಗಲ್ಲಿದ್ದರೆ, ಡ್ರೈವಿಂಗ್ ಟಚ್ಚಲ್ಲಿದ್ದರೆ ಖಂಡಿತ ಒಂದು ಪ್ಲಸ್ ಪಾಯಿಂಟು ಅಂತ ಹೇಳಲಿಕ್ಕೆ ಮಾತ್ರ ಇಷ್ಟಪಡ್ತೀನಿ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ ನೀವೇನೇ ಗಾಡಿ ಓಡಿಸಿದ್ರು ನೀವು ತರಬೇತಿ ಏನು ತರಬೇತಿ ತಗೋತೀರೋ ಅದ್ರ ಮುಖಾಂತರ ನಿಮಗೆ ಮಾರ್ಕ್ಸ್ ಬರೋದು. ನೀವೇನು ಅಲ್ಲಿ ಒಂದು ವಾರ ಹತ್ತು ದಿನ ಅಂತ ಏನು ತಗೋತೀರೋ ಅದ್ರ ಮುಖಾಂತರನೇ ಮಾರ್ಕ್ಸ್ ಬರೋದು. ಆದ್ರೂ ನೀವು ಡ್ರೈವಿಂಗ್ ಟಚ್ಚಲ್ಲಿ ಇದ್ದರೆ ಒಳ್ಳೇದು ಅಂತ ಹೇಳಲಿಕ್ಕೆ ಸ್ನೇಹಿತರೆ ನಾನು ತುಂಬ ಇಷ್ಟಪಡ್ತೀನಿ. ಆ ಥರ ಇದ್ದರೆ ಪ್ಲಸ್ ಪಾಯಿಂಟು ಅಂತ ಅಷ್ಟೇ ಸ್ನೇಹಿತರೆ. ಕೆಲವರು ಲಾರಿ ಹೊಡೆದಿರೋರು ಕೂಡ, ಪ್ರೆಸೆಂಟ್ ಬಸ್ ಓಡಿಸ್ತಿರೋರು ಕೂಡ ಟ್ರ್ಯಾಕ್ ತಗೊಂಡು ಫೇಲ್ ಆಗ್ಬೋದು, ಕಮ್ಮಿ ಮಾರ್ಕ್ಸ್ ತಗೋಬೋದು. ಕೆಲವರು ಟಾಟಾ ಎ ಸಿ ಓಡಿಸ್ಕೊಂಡು, ಆಟೋ ಓಡಿಸ್ಕೊಂಡು, ಕಾರ್ ಓಡಿಸ್ಕೊಂಡು ಟ್ರ್ಯಾಕ್ ಟ್ರೈನಿಂಗ್ ತಗೊಂಡು ಜಾಸ್ತಿ ಮಾರ್ಕ್ಸ್ ತೆಗೆದಿರೋರು ಉಂಟು. ಹಾಗಾಗಿ ಹಾಗಂತ ಯಾರಿಗ್ಯಾರು ಕಂಪೇರ್ ಮಾಡ್ಕೋಬೇಡಿ, ದಯವಿಟ್ಟು ಇದೊಂದು ಮಾತು ಜ್ಞಾಪಕ ಇಟ್ಕೊಳ್ಳಿ, ಯಾರಿಗ್ಯಾರು ಕಂಪೇರ್ ಮಾಡ್ಕೋಬೇಡಿ.
ನಿಮ್ಮ ಒಂದು ಶಕ್ತಿ, ನಿಮ್ಮ ಒಂದು ವಿದ್ಯೆ ನಿಮ್ಮ ಹತ್ರನೇ ಇರಲಿ. ನಿಮ್ಮ ಟ್ಯಾಲೆಂಟ ಅಲ್ಲಿ ತೋರಿಸಿ ಸ್ನೇಹಿತರೆ. ಯಾರಿಗಾರು ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೀವು ಡ್ರೈವಿಂಗ್ ಟಚಲ್ಲಿದ್ದರೆ ಪ್ಲಸ್ ಪಾಯಿಂಟು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೊಡ್ಡ ಗಾಡಿ ಇದ್ರಂತೂ ಇನ್ನೂ ಪ್ಲಸ್ ಪಾಯಿಂಟು. ನೀವು ಸ್ಕೂಲ್ ಬಸ್ ಓಡಿಸ್ತಾ ಇರಿ, ಇಲ್ಲ ಯಾವ್ದಾದ್ರು ಲೈನ್ ಮೇಲೆ ದೊಡ್ಡ ಗಾಡಿನೇ ಓಡಿಸ್ತಾ ಇರಿ, ಲಾರಿನೇ ಓಡಿಸ್ತಾ ಇರಿ, ಬಸ್ ಯಾವ್ದಾರು ಓಡಿಸ್ತಾ ಇದ್ರೆ ಇನ್ನೂ ಒಳ್ಳೆ ಅದು ನಿಮಗೆ ಒಂದು ಜಡ್ಜ್ಮೆಂಟು ಚೆನ್ನಾಗಿ ಸಿಗುತ್ತೆ ಅಂತ ಹೇಳಲಿಕ್ಕೆ ತುಂಬ ಇಷ್ಟಪಡ್ತೀನಿ ಸ್ನೇಹಿತರೆ. ಜಡ್ಜ್ಮೆಂಟ್ ಕರೆಕ್ಟಾಗಿ ಸಿಗುತ್ತೆ ನಿಮಗೆ. ದೊಡ್ಡ ಗಾಡಿ ಓಡಿಸೋರ್ಗೆ ಟ್ರ್ಯಾಕಲ್ಲಿ ಏನೋ ಓಡಿದ್ರೆ ಕರೆಕ್ಟಾಗಿ ಜಡ್ಜ್ಮೆಂಟ್ ಸಿಗುತ್ತೆ. ಚಿಕ್ಕ ಗಾಡಿ ಓಡೋರ್ಗೆ ಸ್ವಲ್ಪ ಜಡ್ಜ್ಮೆಂಟ್ ಸಿಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ ಸ್ನೇಹಿತರೆ, ಇನ್ನೇನು ಇಲ್ಲ. ಎಲ್ರಿಗೂ ಆಲ್ the best. ಯಾರು ಡಿ ಕಮ್ಸಿಗೆ ಅಪ್ಲಿಕೇಶನ್ ಹಾಕಿದ್ದೀರಾ ಎಲ್ರಿಗೂ ಆಲ್ the best. ಕೆಲವ್ರು ಹೇಳ್ತಾ ಇದ್ದೀರಾ ಯಾವಾಗ ಯಾವಾಗ ಅಂತ. ಮುಂದಿನ ತಿಂಗಳು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟು ಮುಂದಿನ ತಿಂಗಳಿಂದನೇ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ. ಡೇಟ್ ಮುಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ಯಾವಾಗ ಅಂತ. ಎಲ್ಲರೂ ನನ್ನ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡಿ. ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.